ಸರಿಯಾಗಿದೆ ಸರಿಯಾಗಿ ಅನಿಸ್ತು ಸಿನಿಮಾ ನೋಡಿ ಚೆನ್ನಾಗಿದೆ ಸ್ಟ್ರಗಲ್ ಹೇಗೆ ಮಾಡ್ತಾರೆ ಮಾಧ್ಯಮ ರೀಲ್ಸ್ ಚೆನ್ನಾಗಿದೆ ನೋಡ್ಬೋದು ಚೆನ್ನಾಗಿದೆ ಏನು ಮೆಸೇಜ್ ಇದೆ ಸರ್ ಸಿನ್ಮಾದಲ್ಲಿ ಮೆಸೇಜು ಮೂವಿ ಮಾ ಮಾಡೋಕೆ ಬಂದವರು ಹೇಗೆ ಮೋಸ ಮಾಡ್ತಾರೆ ಅದರಿಂದ ಏನು ಹೇಗೆ ಮೂವಿ ಮಾಡ್ತಾರೆ ಮಾಡ್ತಾರೆ ಏನು ಇಷ್ಟ ಆಯಿತು ನಿಮಗೆ ತುಂಬ ಚೆನ್ನಾಗಿದೆ ಡೈರೆಕ್ಷನ್ ಚೆನ್ನಾಗಿದೆ ಎರಡು ಹಾಡುಗಳು ತುಂಬ ಚೆನ್ನಾಗಿದೆ ಆಮೇಲೆ ಸುಮತಿಗೆ ಇಷ್ಟು ಕಷ್ಟ ಅದಕ್ಕೆ ಕಷ್ಟಪಡ್ತಾರೆ ಅದನ್ನು ಕೂಡ ಸರ್ ಉಮೇಶ್ ಆ್ಯಕ್ಟಿಂಗ್ ಹೇಗಿದೆ ತುಂಬ ಆ್ಯಕ್ಟಿವ್ ಹಳೆ ಆ್ಯಕ್ಟಿಂಗ್ ತುಂಬ ಭಾರಿ ಚೆನ್ನಾಗಿ ಮಾಡಿದ್ದಾರೆ ಹಳೆ ಆ ಕಾಲದಲ್ಲಿ ಏನು ತುಂಬ ಅದೇ ರೀತಿ ತುಂಬ ಚೆನ್ನಾಗಿ ಮಾಡಿದ್ರು ಕಾಮಿಡಿಯಲ್ಲಿ ಹೇಗಿತ್ತು ಸರ್ ಕಾಮಿಡಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ತುಂಬ ಹಾಡುಗಳೆಲ್ಲ ಇಷ್ಟ ಆಯ್ತು ಹಾಡು ತುಂಬ ಇಷ್ಟ ಮಾತಾಡೋದು ನೀನು ಮಾಡಿ ಹೇಳಿ ಏನಿಷ್ಟ ಆಯ್ತು ಮೂವಿಲಿ ಏನು ಇಷ್ಟ ಆಯ್ತು

ಉಮೇಶ್ ಅವರು ಹೇಗೆ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಉಮೇಶ್ ಅವ್ರ ಸಂಜನಾ ಅವ್ರ ಜೋಡಿ ನೋಡಿ ಅನಿಸ್ತು ಖುಷಿ ಆಯ್ತು ಮಾಡಿ ಇಷ್ಟ ಚೆನ್ನಾಗಿದೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಸರ್ ಓಕೆ ಈಗ ಏನ್ ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇಲ್ಲ ಸೊ ಅದನ್ನೇ ಅವರು ತೋರಿಸ್ತಿದ್ದಾರೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಯಾಕಂತಂದ್ರೆ ಎಲ್ಲೂ ಕೂಡ ಮೂವೀಸ್ ಅನ್ನ ಮಾಡ್ಬೇಕಂತ ಹೇಳಿ ಈಗ ಪ್ರತಿಯೊಬ್ಬರದ್ದು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅದೇ ರೀತಿ ಮೂವೀಸ್ಗಳನ್ನ ಮಾಡಬೇಕಂತ ಹೇಳಿದ್ರು ಎಲ್ಲಕ್ಕೊಂದೊಂದು ಆಡಿಷನ್ಸ್ಗಳನ್ನ ನೋಡ್ತಾ ಇರ್ತೀವಿ ಸೊ ಒಂದಷ್ಟು ಜನ ಅದಕ್ಕೆ ಏನು ಆಡಿಷನ್ಸ್ ಹೋಗಿ ಲಾಸ್ ಆದೋರು ಕೂಡ ಇದ್ದಾರೆ ಸಕ್ಸಸ್ ಆದರೂ ಕೂಡ ಇದ್ದಾರೆ ಅದೇ ಒಂದು ವೇಸ್ನಲ್ಲಿ ಮೂವಿನ ಇಟ್ಕೊಂಡಿದ್ದಾರೆ ಸೊ ಹೆಂಗೆ ಆಗ್ಬೋದು ಅನ್ನೋದ್ರ ಬಗ್ಗೆ ಅವರು ಒಂದು ಚಿತ್ರೀಕರಣವನ್ನು ಮಾಡಿದರೆ ತುಂಬ ಚೆನ್ನಾಗಿದೆ ಸೊ ಅದರಲ್ಲಿ ಚರ್ನಲಿಸಮ್ ಓದಿರೋಂಥ ಸ್ಟೂಡೆಂಟ್ಸ್ಗಳ ಬಗ್ಗೆ ಕೂಡ ಅವ್ರು ಹೇಳಿದ್ದಾರೆ ಯಾಕಂತಂದರೆ ಪ್ರತಿಯೊಬ್ಬರು ಜರ್ನಲಿಸಮ್ ಮಾಡಬೇಕಾದ್ರೆ ಎಲ್ಲ ಒಂದೊಂದು ಹವ್ಯಾಸಗಳನ್ನು ಬಳಸ್ಕೊಂಡು ಬಂದಿರ್ತಾರೆ ಒಂದ್ <Sessif> ಸರ್ <Okay. Sessif> <Hello. Sessif> ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ ಒಳ್ಳೆ ಕಾಮಿಡಿ ಸಿನ್ಮಾ ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರ್ ಬಂದು ನೋಡಿ ಉಮೇಶ್ ಅವ್ರದ್ದು ಸಿನ್ಮಾ ಆಕ್ಟಿಂಗ್ ಅದು ತುಂಬ ಚೆನ್ನಾಗಿದೆ ಸ್ಕೋಪ್ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಮತ್ತು ಅವರ ಮ್ಯೂಸಿಕ್ಕು ಕೂಡ ತುಂಬ ಚೆನ್ನಾಗಿದೆ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ತುಂಬ ಎಂಜಾಯ್ ಮಾಡ್ತೀರಾ ಸಿನಿಮಾನ ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ ನಿಮಗೆ ಸಿನ್ಮಾದಲ್ಲಿ ಒಳ್ಳೆಯ ಕಾಮಿಡಿ ಇದೆ

ಏನು ಇಷ್ಟ ಅಂತ ಹೇಳ್ಬೇಕಿದ್ರೀಗ ಸ್ಟೋರಿನಲ್ಲಿ ಕಾಮಿಡಿ ಚೆನ್ನಾಗಿದೆ ಕಾಮಿಡಿ ಇಷ್ಟ ಹೀರೋಯಿನ್ ಅದ್ರಲ್ಲಿ ಹೀರೋ ಹೀರೋಯಿನ್ ಅಂತ ಯಾರು ಇಲ್ಲ ಎಲ್ಲರೂ ಹೀರೋಗಳೇ ಎಲ್ಲರೂ ಆ ಥರ ಮಾಡಿದ್ದಾರೆ ಸ್ಪೆಷಲಿ ಇವರೇ ಹೀರೋ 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 ಅಂತ ಹೇಳೋಕ್ಕಾಗಲ್ಲ ಯಾಕಂದರೆ ಯಾಕಂದ್ರೆ ಇದು ಮಲ್ಟಿ ಒಂದು ಮೂರು ನಾಲ್ಕು ಜನ ಇರೋದ್ರಿಂದ ಎಲ್ಲರೂ ಹೀರೋಗಳ ತರ ಅದಕ್ಕೆ ಡಿಫ್ರೆಂಟ್ ಆಗಿ ಸ್ಟೋರಿ ಅಂತ ಇಟ್ಟಿದ್ದಾರೆ ಅಂತ ಅನ್ಕೊಂಡಿದೀನಿ ಅವರು ಆ್ಯಕ್ಚುಲಿ ಅವರು ಹಿರಿಯ ಕಲಾವಿದರು ಅವ್ರ ಬಗ್ಗೆ ನಾನು ಏನು ಹೇಳಿದ್ರು ಕಡಿಮೆನೇ ಅವರ ಅಭಿನಯದ ಬಗ್ಗೆ ಉಮೇಶ್ವರ ಆಯಿತು ಆಮೇಲೆ ಇವರು ಸಂಜನಾ ಅಲ್ಲ ಇನ್ನೊಬ್ಬರು ಅನುದೀ ಅವರು ಅವರು ಚೆನ್ನಾಗಿ ಅವರು ಚೆನ್ನಾಗಿ ಅವರು ಮತ್ತು ಸತ್ಯಜಿತ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಬಟ್ ಇವತ್ತು ಅವ್ರನ್ನ ನಾವು ಅವರು ಹಿರಿಯ ಕಲಾವಿದ ಕಳ್ಕೊಂಡಿದ್ದೀವಿ ಇವತ್ತು ಇಬ್ಬರನ್ನ ಇದರಲ್ಲಿ

ಆಯ್ತಾ ಇಷ್ಟ ಓಕೆ ಮತ್ತೆ ಮತ್ತೆ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಜನ ಎಲ್ಲ ಅದನ್ನು ಇಷ್ಟಪಡ್ತಿದ್ದಾರೆ ಸಿನಿಮಾ ನೋಡ್ಕೊಂಡು ಬಂದವರು ತುಂಬ ಖುಷಿ ಪಡ್ತಿದ್ದಾರೆ ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಸಂತೋಷ ಇದೆ ನಾನು ಪ್ರಥಮ ನಿರ್ದೇಶನದ ನಮ್ಮದು ಚಿತ್ರ ಆದರೂ ಕೂಡ ಜನ ಅದನ್ನು ಈ ಮಟ್ಟದಲ್ಲಿ ತೆಗೆದುಕೊಳ್ತಾರೆ ಅನ್ನೋದು ನನಗೆ ನಿಜವಾಗಲೂ ಸಂತೋಷ ಆಗಿದೆ ಇನ್ನೂ ಎಲ್ಲ ಭಾಗದಲ್ಲೂ ಈಗ ದಿನದಿಂದ ದಿನ ಕರ್ನಾಟಕದ ಬೇರೆ ಬೇರೆ ಚಿತ್ರಮಂದಿರಗಳಲ್ಲಿ ಮತ್ತೆ ಮತ್ತೆ ಚೆನ್ನಾಗಿ ಹೋಗ್ತಾ ಇದೆ ನನಗೆ ನಿಜವಾಗಲೂ ಈ ಸಂದರ್ಭದಲ್ಲಿ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ ಆದರೆ ನಮ್ಮೆಲ್ಲರ ಶ್ರಮ ಈಗ ಒಂದು ಹಂತದಲ್ಲಿ ಈಗಾಗಲೇ ತುಂಬ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಮತ್ತೆ ಮತ್ತೆ ಚಿತ್ರದ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ವಿಮರ್ಶೆಯನ್ನು ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಒಬ್ಬ ಪ್ರೇಕ್ಷಕನಿಗೆ ಒಂದು ಎರಡು ಗಂಟೆಗಳ ಕಾಲ ಕೂತ್ಕೊಂಡು ಮನೋರಂಜನೆಯನ್ನು ನೀಡ್ತಕ್ಕಂಥ ಸಿನಿಮಾ ಅಂತಕ್ಕಂಥದ್ದು ಒಂದು ಆಮೇಲೆ ಈ ನಾವೆಲ್ಲ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತಕ್ಕಂಥವರು ಎಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ ಗಾಂಧಿನಗರದಲ್ಲಿ ಬಂದು ಏನೇನೆಲ್ಲ ಈ ಒಂದು ಆ್ಯಕ್ಟಿಂಗ್ ಮಾಡ್ತಕ್ಕಂಥದ್ದಾಗಲಿ ಅದರ ಹಿಂದೆ ಹಿಂದೆ ಕೆಲಸ ಮಾಡ್ತಕ್ಕಂಥದ್ದಕ್ಕಾಗಲಿ ಪ್ರತಿಯೊಂದಕ್ಕೂ ಕೂಡ ಎಷ್ಟೆಲ್ಲ ಕಷ್ಟಪಡಬೇಕು ಅಂತಕ್ಕಂಥ ರೀತಿಯ ಒಂದು ಮೆಸೇಜ್ ಕೂಡ ಇದೆ ಹಾಗಾಗಿ ಸಂತೋಷವಾಗಿ ಎರಡು ಗಂಟೆ ಕಳೀತಕ್ಕಂಥದ್ದಕ್ಕೆ ಈ ಚಿತ್ರ ಎಲ್ಲೂ ಕೊರತೆಯನ್ನುಂಟು ಮಾಡಿಲ್ಲ ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಿದೆ ಈ ವಿಷಯದಲ್ಲಿ ಇನ್ನೇನು ನಾನು ಹೇಳೋದಿಲ್ಲ ಎಲ್ಲರೂ ಕೂಡ ಮತ್ತೆ ಮತ್ತೆ ಸಿನಿಮಾವನ್ನು ಎಲ್ಲಿ ಎಲ್ಲಿ ನಿಮಗೆ ಥಿಯೇಟ್ರ್ಗಳು ಲಭ್ಯವಿದೆಯೋ ಅಲ್ಲೆಲ್ಲ ನೀವು ಅದನ್ನು ಥಿಯೇಟ್ರಿಗೆ ಒಂದು ವೀಕ್ಷಣೆ ಮಾಡಿದ್ರೆ ನಮ್ಮಂಥ ಹೊಸ ನಿರ್ದೇಶಕರಿಗೆ ಇನ್ನಷ್ಟು ಈ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಒಂದು ರೀತಿ ನೀವೆಲ್ಲ ಪ್ರೋತ್ಸಾಹವನ್ನು ನೀಡಿದಾಗ ಪ್ರೋತ್ಸಾಹವನ್ನು ನೀಡಿದಾಗ ಆಗತ್ತೆ ಅಂತ ಹೇಳಿ ನನಗೆ ಎಲ್ಲರಿಗೂ ನಾನು ಕರ್ನಾಟಕದ ಜನತೆಗೆ ಈ ಸಂದರ್ಭದಲ್ಲಿ ನಾನು ಮತ್ತೆ ಮತ್ತೆ ಸಿನಿಮಾವನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥವ್ರಿಗೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಎಲ್ಲರೂ ಬನ್ನಿ ಥಿಯೇಟ್ರಿಗೆ ಬನ್ನಿ ಒಮ್ಮೆ ಮತ್ತೆ ಮತ್ತೆ ಸಿನಿಮಾವನ್ನು ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಸಿದೆ ಬಗ್ಗೆ ಏನು ಈ ಆ್ಯಕ್ಚುಲಿ ನಾನು ಮೊದಲನೇದ ಸಿನಿಮಾ ನಂದು ನಂದು ಮೊದಲನೇ ಸಿನಿಮಾ ಇದರಲ್ಲೇ ನನಗೆ ಡೈರೆಕ್ಟ್ರು ಗೆದ್ದಿದ್ದಾರೆ ಡೈರೆಕ್ಟ್ರು ಅಂಥೇಳಿ ಈಗಾಗಲೇ ಮಾಧ್ಯಮದಲ್ಲಿ ಕೂಡ ಎಲ್ಲ ಬಂದಿದೆ ನನ್ನ ನಿಜ ಎಷ್ಟು ಹೆಮ್ಮೆ ಅನಿಸುತ್ತೆ ನನಗೆ ಸಂತೋಷ ಆಗುತ್ತೆ ಈ ಅಂಥ ಒಂದು ಸಿನಿಮಾದಲ್ಲಿ ಪ್ರಥಮ ಪ್ರಯತ್ನದಲ್ಲೇ ನಾವು ರೀಚ್ ಆದವಲ್ಲ ಅಂತಕ್ಕಂಥದ್ದು ಇದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ ಅನೇಕ ವರ್ಷಗಳ ಶ್ರಮ ಇದೆ ಹಾಗಾಗಿ ನಿಜವಾಗ್ಲೂ ನನಗೆ ಇದರಲ್ಲಿ ಖುಷಿ ಆಗ್ತಾ ಇದೆ ನಾನು ಜನಗಳಿಗೆ ಬೇಕಾಗಿರ್ತಕ್ಕಂಥ ಸಿನಿಮಾವನ್ನ ಇದನ್ನು ಕೊಟ್ಟಿದ್ದೀವಿ ಅಂತಕ್ಕಂಥ ಸಂತೋಷ ಇದೆ ಸರ್ ಮೂರು ದಿನ ಆಯಿತು ಸಿನಿಮಾ ರಿಲೀಸ್ ಆಗಿ ಯಾವ ಥರ ರೆಸ್ಪಾನ್ಸ್ ಇದೆ ಇಲ್ಲ ತುಂಬ ಹೇಳಿದ್ನಲ್ಲ ಸಿನಿಮಾವನ್ನ ಡೇ ಬೈ ಡೇ ಅದು ತೆಗೆದುಕೊಳ್ತಾ ಇದೆ ಯಾರು ಒಂದು ಸಿನಿಮಾವನ್ನ ನೋಡ್ತಾರೋ ಅವರೆಲ್ಲರೂ ಕೂಡ ನೀವು ಅವ್ರನ್ನ ಹೋಗ್ತಾ ತುಂಬ ಖುಷಿಯಿಂದ ಹೋಗ್ತಾ ಇರ್ತಾರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಅಷ್ಟೇ ಕೊನೆಗೆ ಎರಡು ಗಂಟೆಗಳ ಕಾಲ ಕೂಡ ಅವರು ಅದನ್ನು ಮನರಂಜನೆಯನ್ನು ತೆಗೆದುಕೊಂಡು ಕೊನೆಗೆ ಸಂತೋಷವನ್ನು ಅನುಭವಿಸ್ ಹೋಗ್ತಾ ಇದ್ದಾರೆ ಅದ್ರ ಬಗ್ಗೆ ನನಗೆ ತುಂಬ ಖುಷಿ ಆಗ್ತಿದೆ ಜನರು ನನ್ನ ಸಿನಿಮಾವನ್ನ ಈ ರೀತಿ ಇಷ್ಟಪಟ್ಟಿದಾರಲ್ಲ ಸಂತೋಷ ಪಡ್ತಿದ್ದಾರಲ್ಲ ಅಂತಕ್ಕಂಥದ್ದು ಖುಷಿ ಆಗ್ತದೆ ಹಾಗಾಗಿ ನನಗೆ ನಿಜವಾಗ್ಲೂ ಮತ್ತೆ ಮತ್ತೆ ಸಿನಿಮಾವನ್ನ ಇನ್ನಷ್ಟು ಜನ ಬಂದು ನೋಡಿ ನೀವೆಲ್ಲ ಒಂದು ಸಂತೋಷವನ್ನು ಪಡಿ ಅಂತಕ್ಕಂಥದ್ದು ನಾನು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಮನವಿಯನ್ನು ಮಾಡಿ ಮಾಡಿದ್ದಾರೆ